Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಪರವಾಗಿಲ್ಲ, ಚೆನ್ನಾಗಿರೋಣ ಅಂದ್ಕೊಳ್ಳೋಷ್ಟರಲ್ಲಿ ನಮಗೆ ಚೆನ್ನಾಗಿರೋಕ್ಕೆ ಎಲ್ಲಿ ಬಿಡ್ತಾರೆ. ನಾನಿವಾಗ ನಮ್ಮ ಅಜ್ಜಿ ಊರಲ್ಲಿದ್ದೀನಿ. ನಮ್ಮ ಮಾವನ ಮನೆಗೆ ಬಂದಿದ್ದೀವಿ ಗೈಸ್. ಅಜ್ಜಿ, ನಾವು ಅಜ್ಜಿ ಅನ್ನಲ್ಲ, ಅವ್ವ ಅಂತ ಅನ್ನೋದು. ಅವ್ವಂಗೆ ತುಂಬ ಹುಷಾರಿರಲಿಲ್ಲ. ನಾನೀಗ ಒಂದು ಎರಡು ತಿಂಗಳಲ್ಲಿ ಮೂರು ಸಲನೇ ಬಂದಂಗಾಯಿತು ಇವಾಗ ಮಾವನ ಮನೆಗೆ. ಲಾಸ್ಟು ಅದೇ ಆಯಾ ಮಾಡಿಸಿದ್ದು ವೀಡಿಯೋ ಹಾಕಿದ್ದೀನಿ, ಯಾರ್ಯಾರು ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಬನ್ನಿ ಆ ವ್ಲಾಗ್ನ. ಸೊ ಈಗ ಒಂದು ಹದಿನೈದು ದಿನ ಆಗಿರಲಿಲ್ಲ ಅವಾಗ ಬಂದಿದ್ದು. ಅವಾಗ ಅವ್ವ ಪರವಾಗಿರಲಿಲ್ಲ, ಚೆನ್ನಾಗಿದ್ದರು. ಇವಾಗ ಏನಕ್ಕೆ ಏನು ಗೊತ್ತಿಲ್ಲ, ತ್ರೀ ಡೇಸಿಂದ ತುಂಬ ಹುಷಾರು ತಪ್ಪಿಟ್ಟಿದ್ದಾರೆ. ವಯಸ್ಸು ಆಗಿದೆ, ಬಟ್ ಅವ್ರು ತುಂಬ ಎನರ್ಜೆಟಿಕ್ ಆಗಿದ್ದರು, ಓಡಾಡ್ತಿದ್ರು, ಸಣ್ಣ ಪುಟ್ಟ ಭಂಗಗಳನ್ನೂ ಮಾಡ್ತಿದ್ರು. ಬಟ್ ಇವಾಗ ಓಡಾಡೋಕ್ಕಾಗ್ತಾಯಿಲ್ಲ ಗೈಸ್, ಊಟ ಸೇರ್ತಿಲ್ವಂತೆ. ನಂಗೆ ಮೊನ್ನೆ ನೈಟು ಗೊತ್ತಾಯಿತು, ಹಾಗಾಗಿ ನಿನ್ನೆ ಬರೋಕ್ಕಾಗಿಲ್ಲ, ಇವತ್ತು ಬಂದೆ. ಪಾಪು ಕರ್ಕೊಂಡು ಬಂದೆ ನಾನು ಗಂಗೂರಿಂದ. ಸೊ ಚಾಂದು ನಿನ್ನೆ ಬೆಂಗಳೂರಿಂದ ಮುಂಡೂರಿಗೆ ಬಂದವಳೆ. ಮುಂಡೂರಿಗೆ ಬಂದು ಅಮ್ಮ, ಅಪ್ಪಾಜಿ, ಚಾಂದು ಮುಂಡೂರಿಂದ ಬಂದರು. ನಾನು ರಾಮನಾಥ್ಪುರ ಬಂದು, ರಾಮನಾಥ್ಪುರದಿಂದ ಕೊಣನೂರು ಬಂದು, ಕೊಣನೂರಲ್ಲಿ ಒಂದು ಹಾಫ್ ಆನ್ ಅವರ್ ಏನೋ ವೆಯ್ಟ್ ಮಾಡಿದೆ. ವೆಯ್ಟ್ ಮಾಡಿದೆ ಅಮ್ಮ, ಅಪ್ಪ, ಚಾಂದು ಇಬ್ಬರು ಬಂದರು ಡೈರೆಕ್ಟ್ ಕೊಣನೂರಿಗೆ ಮುಂಡೂರಿಂದ. ಅಲ್ಲಿಂದ ನಾವು ಕುಶಾಲನಗರ ಬಸ್ ಹತ್ತಿ ಇಲ್ಲಿ ಶ್ ಎಂಥದ್ದು ಶಿರಂಗಾಲ ಗೇಟ್ ಅಂತ ಇದೆ ಗೈಸ್, ಈ ಕಡೆ ಕೊಣನೂರು ಸೈಡಲ್ಲಾದರೆ ಗೊತ್ತಿರುತ್ತೆ. ಅಲ್ಲಿಗೆ ಬಂದು ಅಲ್ಲಿಂದ ಅಲ್ಲಿಗೆ ಬಸ್ಸಿಗೆ ಬಂದು ಅಲ್ಲಿಳಿದು ಅಲ್ಲಿಂದ ಆಟೋ ಮಾಡ್ಕೊಂಬಂದು ಈ ಊರಿಗೆ. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೀನಿ, ಬಸ್ ಬರಲ್ಲ ಗೈಸ್, ಬೆಳಗ್ಗೆ ಒಂದು, ಸಂಜೆ ನಾಲ್ಕೂವರೆಗೊಂದು. ಆ ಬಸ್ಗೆ ಜನನೂ ಬರಲ್ಲ. ಹಾಗಾಗಿ ಈ ಊರಿಗೆ ಬಸ್ಸೇ ಬರಲ್ಲ. ನಮಗೆ ತುಂಬ ಹಿಂಸೆ ಪ್ರತಿ ಸಲ ಬಂದಾಗ್ಲೂ. ಯಾಕಂದರೆ ಬೈಕ್ಗಳಿದ್ದರೆ, ಓನ್ ಬೈಕ್ಗಳಿದ್ದರೆ ಬರ್ತಾರೆ, ನಮ್ಮಂಥವ್ರಿಗೆ ಅಪ್ರೂಪಕ್ಕೆ ಬರೋಂಥವ್ರು ರಿಯಲಿ ಕಷ್ಟ ಆಗುತ್ತೆ. ಅವ್ವ ಗೈಸ ತುಂಬ ಬೇಜಾರಾಯಿತು, ಅವ್ರಿಗೆ ಹೇಳೋಕ್ಕಾಗ್ತಾಯಿಲ್ಲ. ನಾನು ಅಂದರೆ ಒಂದು ಧೈರ್ಯದ ಥರ ಹೇಳ್ದೆ, ಆದಷ್ಟು ಊಟ ಮಾಡು, ಸೇರ್ತಿಲ್ಲ ಅಂತ ಬಿಡಬೇಡ ಅಂತ. ಏನಕ್ಕಂದರೆ ನಮ್ಮವ್ವ ಅವರು ನಮ್ಮನ್ನ ಒಂದು ಸೊ ಎಷ್ಟು ತುಂಬ ವರ್ಷಗಳು ನಮ್ಮನ್ನ ಎತ್ತಿ ಸಾಕಿದ್ದಾರೆ, ಬೆಳೆಸಿದ್ದಾರೆ. ಹಾಗೆ ನನ್ನ ಮಗಳಿಗೂ ಕೂಡ, ನನ್ನ ಮಗಳು ಕೃತುಂಗೂ ಕೂಡ ನಮ್ಮವ್ವನೇ ಸ್ನಾನ ಮಾಡಿಸಿದ್ದು ಐದು ತಿಂಗಳು ಪಾಪು ಗಂಟ್ಲು. ನಾವು ಬೇರೆ ಅಜ್ಜಿ ಇದನ್ನ ಹುಡ್ಕೋ ಅವಶ್ಯಕತೆಯೇ ಇರಲಿಲ್ಲ. ಹುಟ್ಟಿದ ಮಗಿನಿಂದ ನನ್ನ ಮಗಳು ಒಂದು ನಾಲ್ಕು ತಿಂಗಳು ಐದು ತಿಂಗಳು ಆಗೋ ತನಕ ನಮ್ಮ ಅವ್ವನೇ ಸ್ನಾನ ಮಾಡಿಸಿ ಎಲ್ಲ ಮಾಡಿದ್ದು. ಅದಕ್ಕೋಸ್ಕರ ಬಂದಿದ್ದೀನಿ ಗೈಸ್. ಇಲ್ಲಿ ನೇಚರು ಎಷ್ಟು ಚೆನ್ನಾಗಿದೆ ಅಂದರೆ, ಇಲ್ಲಿ ಮರದ ಹತ್ರ ಕೂತಿದ್ದೆ ಗೈಸ್, ಹಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ನೋಡಿ. ನಾನು ಇಲ್ಲೇ ಕೆರೆ ಇದೆ, ಗಾಳ ಹಾಕೋಣ ಮೀನಿಗೆ ಅಂದ್ಬಿಟ್ಟು ಗಾಳ ಹುಡುಕ್ತೋ, ಗಾಳ ಎಲ್ಲೂ ಸಿಗ್ತಾ ಇಲ್ಲ ಗೈಸ್, ಎಲ್ಲಿಟ್ಟಿದ್ದಾರೋ ಗೊತ್ತಿಲ್ಲ. ನಮ್ಮ ಮಾವ ಅಪ್ಪ ಇಬ್ಬರು ಏನೋ ಡೀಪಾಗಿ ಮಾತಾಡ್ತಿದ್ದಾರೆ. ನಮ್ಮ ಅವ್ವ ಇದ್ದಾರಲ್ಲ, ಅವ್ರ ತಂಗಿ ಕೂಡ ಬಂದಿದ್ದಾರೆ, ಅವ್ವಂಗೆ ಹುಷಾರಿಲ್ಲ ಅಂತ ಹೇಳಿ ನೋಡೋಕ್ಕೆ. ಅವ್ರ ಜೊತೆ ಅಮ್ಮ ಮಾತಾಡ್ತಿದ್ದಾರೆ. ನನ್ನ ತಂಗಿ ಏನೋ ಏನೋ ರೀಲ್ಸ್ ಏನೋ ಮಾಡ್ತಿದ್ಲು, ಆ ಕಡೆ ಹೋಗು ಅಂದೆ. ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ಅಲ್ಲಿ ಇನ್ನೊಬ್ಬ ನಮ್ಮ ರಾಧಿಕನ ಮಗ ಮತ್ತು ನನ್ನ ಮಗಳು ಇಬ್ಬರು ಆಟ ಆಡ್ತಿದ್ದಾರೆ, ಎಲ್ಲ ಬ್ಯುಸಿಯಾಗಿದ್ದಾರೆ ಗೈಸ್. ಇಲ್ಲಿ ನೇಚರ್ ನೋಡಿ, ಇದು ಒಂಟಿ ಮನೆ, ಗದ್ದೆ ಹತ್ರ ಕಟ್ಟಿರೋದು ಹಳೇ ಮನೆ. ಬಿಸಿಲು ಗೈಸ್ ಕಾಣಿಸ್ತಿದ್ಯಾ ಏನೋ ಗೊತ್ತಿಲ್ಲ. ನಾನಿಲ್ಲಿ ನೆರಳಲ್ಲಿ ಮರದ ಹತ್ರ ಕೂತಿದ್ದೆ, ಅದ್ರ ಹಿಂದೆನೇ ಆಯ ಮಾಡಿದ್ದಾರೆ. ಇವಾಗ ಹೊಸ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ ಗೈಸ್. ಏನಂತ ಹೇಳಿದ್ರೆ ಇದು ನಾರ್ಮಲ್ ವ್ಲಾಗು, ಅದೇ ಅಜ್ಜಿ ಊರಿಗೆ ಬಂದಲ್ವಾ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ ಗೈಸ್. ಇವತ್ತೊಂದು ಇದಾಯಿತು, ಏನಪ್ಪ ಅಂದರೆ ನಾನು ನಮ್ಮ ಅತ್ತೆನೂ ಮಾತಾಡ್ತಿಲ್ಲ ಗೈಸ್. ನಾನು ಬೆಳಗ್ಗೆ ಹೇಳಿದೆ ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀನಿ, ಅಜ್ಜಿಗೆ ತುಂಬ ಹುಷಾರಿಲ್ಲ, ಹೋಗ್ಬಿಟ್ಟು ಬರ್ತೀನಿ ಅಂತ. ಅವರು ಏನು ಅಂದರೆ ಯಾವುದೋ ಒಬ್ಬ ವ್ಯಕ್ತಿ ಗೊತ್ತಿಲ್ಲದೆ ಇರೋ ವ್ಯಕ್ತಿ ಮಾತಾಡ್ಸಿದ್ರೆ ಕಿವಿ ಕೇಳಿಸ್ದಂಗೆ ಹೋಗ್ತಾರೆ ನೋಡಿ, ಆ ಥರ ಹೋದರು. ಅಟ್ಲೀಸ್ಟ್ ಹಾಂ ಹ್ಞೂ ಏನು ಅನ್ನಲಿಲ್ಲ. ಅದು ನಮ್ಮ ಧರ್ಮ, ನಾವು ಹೇಳಬೇಕು. ಆಮೇಲಿಂದ ಇವಳೇನು ನನಗೇನು ಹೇಳ್ಬಿಟ್ಟು ಹೋಗಿದ್ಲಾ ಅಥವಾ ಎಲ್ಲಿ ಹೋಗಿ ಎಲ್ಲಿ ಬಂದ್ಲು ನಮ್ಗೆ ಗೊತ್ತಾ ಅಂತ ಅಂತಾರೆ. ನಾನು ಹೇಳಿದೆ, ಅದನ್ನು ಅವರು ಏನು ಏನೋ ಕಿವಿ ಕೇಳಿಸ್ತಾರಂಗೆ ಸುಮ್ಮನೆ ತಿರುಗೂ ನೋಡಲಿಲ್ಲ ಗೈಸ್, ಹೋದರು. ತುಂಬ ಬೇಜಾರಾಯಿತು. ಅದೇ ನನ್ನ ಗಂಡ ಇದ್ದಿದ್ರೆ ಇವತ್ತು ಹಿಂಗೆ ಆಗ್ತಿತ್ತಾ? ಅದೇ ಗಂಡ ಇದ್ದಾಗ ಎಲ್ಲರೂ ಒಳ್ಳೆಯವರಾಗೇ ಇರ್ತಾರೆ, ಗಂಡ ಸತ್ತ ಮೇಲೆ ಯಾರೂ ಇಲ್ಲ, ಯಾರು ಯಾರೂ ಇಲ್ಲ ಗೈಸ್. ಸೀರಿಯಸ್ಲಿ ಯಾರು ಯಾರಿಗೂ ಆಗೋದಿಲ್ಲ. ನಾವು ಮಾತಾಡ್ತೀವಿ, ನಾನೇನಕ್ಕೆ ಮಾತಾಡಬಾರ್ದು? ನಾನು ಕರೆಕ್ಟಾಗಿದ್ದೀನಲ್ವಾ? ನಾನು ಕೇಳ್ತೀನಿ ನನ್ನ ಗಂಡಂದು. ನಾನು ಕೇಳಿದ್ದಕ್ಕೆ, ನಾನು ಮಾತಾಡೋದಕ್ಕೆ ನೀವು ಕೆಟ್ಟವರು ಅಂದರೆ ನಾವೇನು ಮಾಡೋಕ್ಕಾಗುತ್ತೆ? ನಿಮ್ಮೊಬ್ರಿಗೇನೆ ಸಿಟ್ಟು ಬರೋದು, ನಿಮ್ಮೊಬ್ರಿಗೇನೇನ ಬೇಜಾರಾಗೋದು, ಹೊಟ್ಟೆ ಉರಿಯೋದು. ನಾನು ನಾಲ್ಕು ವರ್ಷಕ್ಕೆ ನನ್ನ ಗಂಡನ್ನ ಇದನ್ನ ಸತ್ತೋಗಿ ನನಗೆ ಎಷ್ಟು ಹೊಟ್ಟೆ ಉರಿಯುತ್ತೆ, ನನಗೆ ಎಷ್ಟು ಬೇಜಾರಾಗುತ್ತೆ, ನಾನು ಎಷ್ಟು ಡಿಪ್ರೆಷನಲ್ಲಿದ್ದು ಇಷ್ಟು ರೆಕವರ್ ಆಗೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ, ನನಗೂ ಗೊತ್ತು ನನ್ನ ನೋವೇನು ಅಂತ. ನೀವುಗಳು ಇವತ್ತು ಎಲ್ಲ ನನ್ನನ್ನು ದೂರ್ಬಿಟ್ರೆ ನಾನು ಮಾತಾಡ್ತೀನಿ, ಆಬ್ವಿಯಸ್ಲಿ ಮಾತಾಡ್ತೀನಿ. ತರ್ಡ್ ಕ್ಲಾಸ್ಗೆ ತರ್ಡ್ ಕ್ಲಾಸ್ ಥರನೂ ಮಾತಾಡ್ತೀನಿ, ಹೈ ಕ್ಲಾಸ್ಗೆ ಹೈ ಕ್ಲಾಸ್ ಥರನೂ ಮಾತಾಡ್ತೀನಿ. ನಾನು ಸಿಟಿಲಿ ಹೆಂಗಿರಬೇಕು ಹಂಗಿರ್ತೀನಿ, ಹಳ್ಳೀಲಿ ಹೆಂಗಿರಬೇಕು ಹಂಗಿರ್ತೀನಿ. ನೀವು ಮಾತಾಡಿದ್ರೆ ನಾನು ಕೊಡ್ತಾ ಇರೋದೇನೆ, ಕೊಟ್ಟಾಗಿದೆ ಎರಡು ಏನು ಎರಡು ರೌಂಡ್ ಕೊಟ್ಟಾಗಿದೆ, ಎರಡು ರೌಂಡ್ ಕೊಟ್ಟಾಗಿರೋದಕ್ಕೆ ಮಾತಾಡ್ತಿಲ್ಲ, ನಾವೇನು ಮಾಡೋಕ್ಕಾಗುತ್ತೆ? ಏಕೆ ಅದೇ ನನ್ನ ಗಂಡ ಇದ್ದಿದ್ರೆ ನೀವೆಲ್ಲ ಸೇರ್ಕೊಂಡು ಇವತ್ತು ನನಗೆ ನನ್ನ ಮಗಳಿಗೆ ಈ ಥರ ಮಾಡೋಕ್ಕಾಗ್ತಿತ್ತಾ? ಹೇಳ ಹೇಳಬೇಕಾಗಿತ್ತು ನನ್ನ ಧರ್ಮ, ನನ್ನ ಅಜ್ಜಿಗೆ ಹುಷಾರಿಲ್ಲ, ನಾನು ಹೋಗ್ತಾ ಇದ್ದೀನಿ, ಹೋಗ್ಬಿಟ್ಟು ಬರ್ತೀನಿ ಅಂತ. ನೀವು ಅದು ಏನೋ ಯಾವುದೋ ವ್ಯಕ್ತಿ ಯಾರೋ ಒಬ್ಳು ಹಾದಿಲಿ ಹೋಗೋಳು ಮಾತಾಡ್ಸಿದ್ರು ಮಾತಾಡ್ಸಿರುವ ಜನ ರೆಸ್ಪಾನ್ಸ್ ಮಾಡ್ತಾರೆ ಏನು ಎತ್ತ ಅಂತ. ಇವರು ಯಾವಳೋ ಅವಳು, ನನಗೂ ಅವಳಿಗೂ ಸಂಬಂಧನೇ ಇಲ್ಲ ಅನ್ನಂಗೆ ಕಿವಿ ಕೇಳಿಸ್ತಾರಂಗೆ ಹೋದರು. ಆಯಿತು, ಹೇಳೋದು ಹೇಳ್ಬೇಕಿತ್ತು. ಇವಾಗ ನಾವು ಬಂದಿದ್ದೆ ಒಂದು ಒಂದೂವರೆ ಎರಡು ಗಂಟೆ ಹಂಗೆ ಆಗೋಯ್ತು. ಇವಾಗ ಹೋಗೋಕ್ಕಾಗಲ್ಲ, ಇಲ್ಲಿ ಬಸ್ಸೆಲ್ಲ ಇಲ್ಲ. ಮತ್ತು ನಮ್ಮ ಅತ್ತೆನೂ ಕೂಡ ಎಲ್ಲೋ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಅತ್ತೆನೂ ಕೂಡ.
ಅವರು ಬರಲಿ, ನಾವು ಇವತ್ತು ಇಲ್ಲೇ ಉಳ್ಕೊಂಡು ನಾಳೆ ಮಾರ್ನಿಂಗ್ ಹೋಗ್ತೀನಿ ಹೇಳ್ಬಿಟ್ಟು ಬಂದಿದ್ದೀನಿ ಗೈಸ್ ನಾನು. ಇವರು ಆಮೇಲಿಂದವ ಹಾಂ ಎಲ್ಲಿ ಹೋಗಿದ್ಲೋ ಯಾರಿಗೆ ಗೊತ್ತು, ನಮ್ಗೆ ಹೆಂಗೆ ಗೊತ್ತಾ ಅಂತಾರ ನನ್ನ ತಲೆ ಮೇಲೆ ಗೂಬೆ ಕೂರಿಸ್ಬಿಡ್ತಾರೆ. ಈಗಲೇ ಗಂಡನ ಸಾಯಿಸಿದ್ದೀನಿ ಅಂತ ಗೂಬೆ ಕೂರಿಸ್ತವ್ರೆ. ಹಂಗೆ ನಾವು ಹಂಗೆ ಮಾಡೋದಾಗಿದ್ರೆ ಇವತ್ತು ಇಷ್ಟು ಧೈರ್ಯದಿಂದ ನಾನು ಬಂದು ನಿಂತ್ಕೊಳ್ಳೋಕ್ಕಾಯ್ತಿತ್ತ? ಇಷ್ಟು ಧೈರ್ಯದಿಂದ ಯೂಟ್ಯೂಬಲ್ಲಿ ನಾನು ನನ್ನ ಜೀವನ ಹಿಂಗಾಗೈತೆ ಅಂತ ಧೈರ್ಯವಾಗಿ ಎದೆ ಮುಟ್ಕೊಂಡು ನಾನು ಇವತ್ತು ಹೇಳೋಕ್ಕಾಯ್ತಿತ್ತ? ನನ್ನ ಆತ್ಮಸಾಕ್ಷಿಗೆ ಗೊತ್ತು, ನನ್ನ ಗಂಡಂಗೆ ಗೊತ್ತು, ಅವ್ರುಗಳಿಗೂ ಗೊತ್ತು. ಆದರೆ ಅದನ್ನು ಹಿಂಗಿರೋ ಪ್ಲೇಟ್ನ ಹಿಂಗೆ ಮಗ್ಚಾಕ್ತವ್ರೆ ಅಷ್ಟೇ. ನೀವು ಮಾಡಿ ದೇವರೊಬ್ಬ ಇರ್ತಾನೆ, ನೋಡ್ಕೊತಾನೆ. ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಹ್ಞೂ ಅಂತ ಅಂದ್ಬಿಟ್ಟಿದ್ರು ಸಾಕಾಗಿತ್ತು, ಅಟ್ಲೀಸ್ಟ್ ತಲೆ ಹ್ಞೂ ಅಂತ ಹಿಂಗೆ ತಲೆ ಅಳ್ಳಾಡಿಸ್ಬಿಟ್ಟಿದ್ರು ಸಾಕಾಗಿತ್ತು. ಮಾತುಗಳು ಬರ್ತವೆ, ನೀವು ಮಾತಾಡಿದ್ದೀರಾ, ನಾನು ಮಾತಾಡಿದ್ದೀನಿ, ಹಂಗನ್ಬಿಟ್ಟು ಮನೆ ಅಂದಮೇಲೆ ಮಾತು ಬರಲ್ವಾ? ಬಂದೇ ಬರ್ತವೆ. ಹೋಗಲಿ ಬಿಡಿ ಗೈಸ್, ನನಗೆ ಸೀರಿಯಸ್ ಆಗಿ ನಾನು ಎಷ್ಟು ಸಮಾಧಾನದಿಂದ ಇದ್ದೆ ಅಷ್ಟು ನನ್ನ ರೇಜ್ ಆಗಂಗೆ ಮಾಡಿಬಿಟ್ಟಿದ್ದಾವೆ ಕೆಲವೊಂದು ಪರಿಸ್ಥಿತಿಗಳು, ಕೆಲವೊಂದು ವ್ಯಕ್ತಿಗಳ ಮಾತುಗಳು. ಏನು ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಾವೂ ಜನಗಳು ಹೆಂಗೆ ಚೇಂಜ್ ಆಯ್ತಾರೆ ಹಂಗೆ ಚೇಂಜ್ ಆದ್ರೇ ನಾನು ನನ್ನ ಮಗಳು ನನ್ನ ಗಂಡಂದು ನನ್ನ ಗಂಡನ ಮನೆ ಅಂತ ಬದುಕಕ್ಕೆ ಸಾಧ್ಯ. ಇಲ್ಲ ಓಡಿಸ್ಬಿಡ್ತಾರೆ ಗೈಸ್. ಓಡೋಗಕ್ಕಂತೂ ಬಂದಿಲ್ಲ. ನಿನ್ನೆ ಒಬ್ರಿಗೆ ಸರಿಯಾಗಿ ಬಿಡಿಸಿದ್ದೀನಿ ಗಾಳಿನ, ಅದು ಯಾರೋ ಕಳಿಸಿದ್ರಂತೆ ಅಂತ ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ನಲ್ವಾ, ಆ ಅವಳಿಗೆ ಸರಿಯಾಗಿ ಬಿಡಿಸಿದ್ದೀನಿ ಗಾಳಿನ. ನಿನ್ನ ಮನೆ ಸುದ್ದಿ ನೀನು ನೋಡ್ಕ, ಎರಡು ತಿಂಗಳಾದ್ಮೇಲೆ ಏನಕ್ಕೆ ಬಂದಿದ್ಯಾ, ನಿಮ್ಮ ಅಣ್ದಿರು ಏನಂತಾರೆ, ನಿಮ್ಮ ಅಪ್ಪ ಅಮ್ಮ ಏನಂತಾರೆ ಅಂತ ಯಾರು ಹೇಳಿ ಕಳಿಸಿದ್ದು ನಿನಗೆ? ನನ್ನ ಗಂಡನ ಮನೆ, ನಾನೇನು ಓಡ್ ಬಂದು ಏನೋ ಮದುವೆ ಆಗಿದ್ನ, ಇನ್ನೊಂದು ಮಾಡ್ಕೊಂಬಂದಿದ್ನ? ಕರೆಕ್ಟಾಗಿ ಮದುವೆ ಆಗಿ ಬಂದಿರೋದು ನಾನು. ನಿನ್ನ ಮನೆ ಸುದ್ದಿ ನೀನು ನೋಡ್ಕ, ನಿನ್ನ ಸೊಸೆನೇ ನೀನು ಬಾಳ್ಸೋಕ್ಕಾಗ್ದೇ ಓಡಿಸಿದ್ದೀಯಾ, ನಂಗೆ ಕರೆಕ್ಟಾಗಿ ಬಂದಿರೋಳು ನನ್ನ ಮನೆಗೆ ನಾನು ಯಾವಾಗಲಾರು ಬರ್ತೀನಿ, ಎಷ್ಟು ದಿನ ಬೇಕಾದ್ರೂ ಇರ್ತೀನಿ, ಅದನ್ನು ಕೇಳೋಕೆ ಇವಳು ಯಾರು ಅಂತ ಹಳ್ಳೀಲಿ ಬೈತಾರೆ ಗೊತ್ತಾ? ಲೆವೆಲಿಗೆ ಬೆಂಡೆತ್ಬಿಟ್ಟಿದ್ದೀನಿ ನನ್ನ ಜಗ್ತಿ ಮೇಲೆ ಕೂತ್ಕೊಂಡು. ಒಳ್ಳೆ ಹೆಣ್ಮಕ್ಳನ್ನ ಹೊಟ್ಟೆ ಉರ್ಸಿದ್ರೆ ಅವ್ರು ಹೆಂಗೆ ಚಾಮುಂಡಿ ಆಗ್ತಾರೆ ಅನ್ನೋದಕ್ಕೆ ಎಕ್ಸಾಂಪಲ್ ನಾನೇ. ಇವತ್ತು ಅಕ್ಕಪಕ್ಕದ ಮನೆಯವ್ರಿಗೆ ಪ್ರತಿಯೊಂದು ಗೊತ್ತಾಗಿದೆ, ಸುಷ್ಮಾ ಇಷ್ಟು ದಿನ ಸಮಾಧಾನವಾಗಿದ್ಲಲ್ಲ ಆ ಥರ ಇರಲ್ಲ ಇವತ್ತು. ಅವಳಿಗೆ ಅನ್ಯಾಯ ಆಗ್ತಿದೆ ಅಂದರೆ ಅವಳು ಯಾವ ಲೆವೆಲ್ಗೆ ಹೋಗಬೇಕಾದ್ರೂ ನಿಂತ್ಕೊಂಡು ಮಾತಾಡ್ತಾಳೆ ಅಂತ ಎಲ್ರಿಗೂ ಗೊತ್ತಾಗಿದೆ ಗೈಸ್. ಗೊತ್ತಾಗಲಿ ನನಗೆ ನನ್ನ ಮಗಳ ಪ್ಯೂ ಜೀವನಕ್ಕೆ ಫ್ಯೂಚರ್ಗೆ ಏನೇನು ಮಾಡಬೇಕು ಅದನ್ನು ನಾನು ಮಾಡೇ ಮಾಡ್ತೀನಿ. ಒಳ್ಳೆತನದಲ್ಲಿದ್ದೆ ಒಂಬತ್ತು ತಿಂಗಳಿಂದ ಆಗಲಿಲ್ಲ, ಇವತ್ತು ಚಾಮುಂಡಿ ಅವತಾರ ತಾಳಿದ್ದೀನಿ. ಯಾರನ್ನೂ ಬಿಡಲ್ಲ ನಾನು, ಏನಕ್ಕೆ ಬಿಡಬೇಕು? ಅವತ್ತು ಗಂಡ ಇದ್ದಾಗ ಎಲ್ಲ ಒಳ್ಳೆಯವಳು ಒಳ್ಳೆಯವಳು, ನಿನ್ನನ್ನು ಬಿಟ್ಟರೆ ಯಾರೂ ಇಲ್ಲ, ನೀನೇ ನಮ್ಗೆ ಒಳ್ಳೆಯವಳು, ನೀನೇಯಾ ಅಂತ ಅಂತಿದ್ದಾರೆಲ್ಲ. ಇವತ್ತು ನಾನು ಕೆಟ್ಟವಳಾಗ್ಬಿಟ್ಟಿದ್ದೀನಂತೆ.
ಬಿಟ್ಬಿಡ್ತೀನ? ಯಾರನ್ನೂ ಬಿಡಲ್ಲ. ನನ್ನ ಮಗನ, ನನ್ನ ಗಂಡ ನನ್ನ ಅನಾಥ ಮಾಡಿಬಿಟ್ಟು ಹೋದ ಅವನೇನೋ ಪಾಪ. ನನ್ನ ಗಂಡನ ದೇವ್ರಂಥ ಮನುಷ್ಯ, ಅವನ್ನ ತುಂಬ ಜನ ಯೂಸ್ ಮಾಡ್ಕೊಂಡ್ರು. ಅವರು ನನ್ನ ಕಣ್ಣೆದುರುಗಡೆ ಬದುಕಲಿ, ಬದುಕಿ ತೋರಿಸ್ಲಿ. ನನ್ನ ಗಂಡಂಗೆ ಎಷ್ಟು ಅನ್ಯಾಯ ಮಾಡವ್ರೆ, ಇವತ್ತು ನನ್ನ ನನ್ನ ಮಗಳಿಗೆ ಎಷ್ಟು ಅನ್ಯಾಯ ಮಾಡೋಕ್ಕೆ ಪ್ಲ್ಯಾನ್ಗಳನ್ನ ಮಾಡ್ತಾವ್ರೆ. ದೇವರು ಲೆಕ್ಕ ಇಟ್ಟಿರ್ತಾನಂತೆ ಗೈಸ್, ಪಾಪ ಪುಣ್ಯಗಳ ಲೆಕ್ಕ. ಅವರೇನೋ ಏನೋ ಒಳ್ಳೇದು ಮಾಡಿದ್ರೇನೋ ಆ ಟೈಮ್ ನಡೀತೈತೆ ಇವರಿಗೆ. ನನ್ನ ನನ್ನ ಮಗಳು ವಿಚಾರವಾಗಿ ಈಗ ಮಾಡೋರಲ್ವಾ, ಅದನ್ನು ಅನುಭವಿಸ್ತಾರೆ. ನಾನು ಗಂಗೂರಲ್ಲಿ ಇತ್ಕೊಂಡೆ, ನನ್ನ ಗಂಡನ ಮನೆ ಇತ್ಕೊಂಡೆ ಎಲ್ಲನೂ ಕಣ್ಣಾರೆ ನೋಡ್ತೀನಿ ಗೈಸ್. ಹಾಗೆ ನಿಮಗೂ ಕೂಡ ಯೂಟ್ಯೂಬಲ್ಲಿ ತೋರಿಸ್ತೀನಿ. ಕೆಲವೊಬ್ರಿಗೆ ಎಷ್ಟು ಉತ್ತರ ಕೊಟ್ರು ಸಾಲಲ್ಲ ಗೈಸ್. ನಿನ್ನೆ ಅವಳಿಗೆ, ನಿನ್ನೆ ಅಮಾವಾಸ್ಯೆ ದೆವ್ವ ಬಿಡಿಸಿದ್ದೀನಿ ಒಬ್ಳಿಗಂತೂ. ನನ್ನ ಸುದ್ದಿಗೆ ಬರಬಾರ್ದು ಅವಳು, ನನ್ನ ಮನೆಗೆ ಕಾಲು ಹಾಕ್ಬಾರ್ದು ಅವಳು. ಬದುಕಿರೋ ಗಂಟ್ಲು ಇನ್ನು ಯಾವಾಗಲೂ ನನ್ನ ಮನೆಗೆ ಬರಲ್ಲ ಅವಳು. ಹಾಗೆ ಬಿಡಿಸಿದ್ದೀನಿ ಜಕ್ಲಿ ಮೇಲೆ ಜಗ್ತಿ ಮೇಲೆ ಕೂತ್ಕೊಂಡು. ಇನ್ನೊಂದು ಸಲ ನನ್ನ ಸುದ್ದಿಗೆ ಬಂದರೆ ಬೀದಿಲಿ ಬಂದು ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ನನ್ನ ಸುದ್ದಿನ ಏನಕ್ಕೆ ಮಾತಾಡಬೇಕು? ನಾನು ಯಾರ ಮನೆಗೂ ಹೋಗಲ್ಲ. ನನ್ನ ಮನೆ, ನನ್ನ ಕೆಲಸ, ನನ್ನ ಮಗಳು, ನಾನು ನೋಡ್ಕೊಂಡಿರ್ತೀನಿ. ಇವರೆಲ್ಲ ಬಂದು, ಊರವರೆಲ್ಲ ಬಂದು ವಿಚಾರಿಸ್ಕೊಂಡು ಯಾವಳಿಗೋ ಹೋಗಿ ಹೇಳೋ ಅಂಥದ್ದೇನು? ಅವ್ರಿಗೇನು ಬಂದಿರೋದು? ಅವ್ರ ಮನೆದವ್ರು ನೋಡ್ಕೊಂಡಿರಬೇಕು. ಚಾಮುಂಡಿ ಆಗಿದ್ದೀನಿ ಅಂದರೆ ಗೈಸ್, ಹಂಗೆ ನಿಂತ್ಕೊಂಡ್ರೇ ಇವತ್ತು ಬೆಲೆ, ಇಲ್ಲ ಅಂದರೆ ಗಂಟು ಮೂಟೆ ಕಟ್ಬಿಟ್ಟು ಓಡಿಸ್ಬಿಡ್ತಾರೆ ಗೈಸ್. ಈ ವ್ಲಾಗ್ನ ನೋಡೋರಿಗೆ ಅರ್ಥ ಆಗುತ್ತೆ, ಉರ್ಕೋತಾರೆ. ಇನ್ನೂ ಉರಿಸ್ತೀನಿ, ಅವ್ರು ಏನು ಮಾಡ್ಕೊಳಕ್ಕಾಗಲ್ಲ ನನ್ನ ನನ್ನ ಮಗಳ ಹತ್ರ ಗೈಸ್. ಓಕೆ ಗೈಸ್, ನೋಡ್ತೀನಿ. ಅಜ್ಜಿದು ಎಲ್ಲ ತೋರ್ಸೋಣ ಅಂದ್ಕೊಂಡೆ, ಬಟ್ ಅವ್ರು ತುಂಬ ಹೇಳೋಕ್ಕೆ ಕೂರೋಕ್ಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ವ್ಲಾಗಲ್ಲೆಲ್ಲ ತೋರಿಸಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್, ಬಾಯ್.